ಕೂಡಿ ಬಂದ ಎಲ್ಲರಿಗೂ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಾವು ಇಬ್ರಿಯರ್ 2:28 ತೆಗೆದು ನಾವು ಓದೋಣ. ತಾನೇ ಶೋಧಿಸಲ್ಪಟ್ಟು ಬಾಧೆಯನ್ನು ಅನುಭವಿಸಿರುವುದರಿಂದ ಶೋಧಿಸಲ್ಪಡುವವರಿಗೆ ಸಹಾಯ ಮಾಡೋದಕ್ಕೆ ಶಕ್ತನಾಗಿದ್ದಾನೆ. ಅಲ್ಲ, ಕಣ್ಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡು. ಸುದ್ದಿ ಮಧ್ಯದಲ್ಲಿ ವಾಸ ಮಾಡುವ ಪರಲೋಕ ತಂದೆಯೇ, ಈ ಭೂಲೋಕದಲ್ಲಿ ನೀನು ಕೊಟ್ಟಿರುವ ಮಹಾ ಕೃಪೆಗಾಗಿ ಸ್ತೋತ್ರ. ನಮ್ಮನ್ನು ಆರಿಸಿ ತೆಗೆದುಕೊಂಡದಕ್ಕಾಗಿ ಸ್ತೋತ್ರ. ಈ ಲೋಕವನ್ನು ಸೃಷ್ಟಿ ಮಾಡಿ ನಮ್ಮ ಕರದಲ್ಲಿ ಕೊಟ್ಟದಕ್ಕಾಗಿ ಸ್ತೋತ್ರ. ತಂದೆ, ಈ ಲೋಕವನ್ನು ಜಯಿಸಿದ್ದೇನೆ ಅಂತ ಹೇಳಿದ್ದಕ್ಕಾಗಿ ಸ್ತೋತ್ರ. ಆಕಾಶದಲ್ಲಿ ಭೂಮಿಯಲ್ಲಿ ನಮಗೆ ಎಲ್ಲ ವಿಧವಾದ ಅಧಿಕಾರ ಕೊಟ್ಟದಕ್ಕಾಗಿ ಸ್ತೋತ್ರ. ಏಸಯ್ಯ, ನಾವು ಯಾವುದನ್ನು ತಂದೆ ಬಿಚ್ಚುತ್ತೀರೋ ಅದು ಬಿಚ್ಚಲ್ಪಡುವುದು, ಕಟ್ಟುತ್ತೀರೋ ಕಟ್ಟಲ್ಪಡುವುದು ಅಂತ ಹೇಳಿದ ಪ್ರಕಾರಕ್ಕಾಗಿ ಸ್ತೋತ್ರ. ನಿನ್ನ ಕೃಪೆಯಿಂದ ನಡೆಸ್ತಿರೋದಕ್ಕಾಗಿ ಸ್ತೋತ್ರ. ನಮ್ಮ ಆತ್ಮಿಕದಲ್ಲಿ ಬೆಳೆದು ನಿನ್ನ ಜ್ಞಾನದಲ್ಲಿ, ನಿನ್ನ ಐಕ್ಯತೆಯಲ್ಲಿ, ನಿನ್ನ ಕೃಪೆಯಲ್ಲಿ ಹೆಚ್ಚೆಚ್ಚಾಗಿ ಬೆಳೆದು ಫಲ ಕೊಡುವಂತೆ ಕೃಪೆ ಮಾಡಿ. ಲೋಕದ ಯಾತ್ರೆಯಲ್ಲಿ ಕರೆಕ್ಟಾಗಿ ಮುಗಿಸಲು ಕೃಪೆ ಮಾಡಿ. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್. ಈ ಲೋಕದಲ್ಲಿ ಎಲ್ಲರಿಗೂ ಗೊತ್ತಿರೋದ್ ಪ್ರಕಾರನೇ ಮನುಷ್ಯರಿದ್ದಾರೆ. ಸೈತಾನು ಮನುಷ್ಯರು ಮಾತ್ರನೇ ಮಾಂಸ ರಕ್ತದಲ್ಲಿದ್ದಾರೆ. ದೇವರು ಸ್ಪಿರಿಟಲ್ಲಿದ್ದಾರೆ. ಅದೇ ರೀತಿಯಲ್ಲಿ ಸೈತಾನನು ಸ್ಪಿರಿಟಲ್ಲಿದ್ದಾನೆ. ಆದರೆ ದೇವರು ಬಂದು ಮನುಷ್ಯನ ಮೂಲಕ ಹಳೆ ಒಡಂಬಡಿಕೆಯಲ್ಲಿ ಹೇಳ್ತಾ ಇದ್ರು, ಈ ರೀತಿ ನಡೀರಿ ಅಂತ. ಯಾರು ನಡೆದಿಲ್ಲ. ಅದಕ್ಕೆ ದೇವರೇ ಬಂದು ಇಳಿದು ನಡೆದು ತೋರಿಸಿದ್ರು. ಆ ನಡೆದು ತೋರಿಸ್ಬೇಕಾದ್ರೆ ಯೇಸು ಸ್ವಾಮಿ ಒಂದು ಮಾತನ್ನು ಹೇಳ್ತಾರೆ ಇಬ್ರಿಯರ್ 2:18ರಲ್ಲಿ, ತಾನೇ ಶೋಧಿಸಲ್ಪಟ್ಟು ಬಾಧೆಯನ್ನು ಅನುಭವಿಸುವುದರಿಂದ ಶೋಧಿಸಲ್ಪಡುವವರಿಗೆ ಸಹಾಯ ಮಾಡೋದಕ್ಕೆ ಶಕ್ತನಾಗಿದ್ದಾನೆ. ಅಂದ್ರೆ ದೇವರು ನಮಗೆ ಕಷ್ಟವಾದ ಲಘುವನ್ನು ಕೊಡೋದಿಲ್ಲ, ಯಾಕಂದ್ರೆ ಹೋಲಿ ಸ್ಪಿರಿಟ್ ನಮ್ಮಲ್ಲಿ ಇರುತ್ತೆ. ಮೊದಲು ನಾವು ದೇವ್ರು ನಮ್ಮದೇ ಇದ್ದಾಗ ಮಾಂಸಿಕದಲ್ಲಿದ್ದೀವಿ. ಸೈತಾನನು ನಮ್ಮನ್ನು ಆಳ್ವಿಕೆ ಮಾಡೋದ್ರಿಂದ ಆ ಸೈತಾನನ್ನು ಜಯಿಸೋಕ್ಕಾಗೋದಿಲ್ಲ. ದೇವರು ನಮ್ಮ ಜೊತೆಯಲ್ಲಿ ನಿವಾಸ ಮಾಡೋದಕ್ಕೆ ಬಂದಾಗ, ನಾವೇ ಹೃದಯವೇ ಆಲಯವಾಗಿದ್ದಾಗ, ನಾವು ದೇವರು ನಾವು ಬೆರೆತಿದ್ದಾಗ ಈ ಸೈತಾನು ಬಂದ್ರೆ ಅವನ್ನ ಈಸಿಯಾಗಿ ಜಯಿಸ್ಬೋದು, ಸಿಂಪಲ್ ಆಗಿ ಅವನ್ನ ಹೊಡೆದಾಕ್ಬೋದು. ಯಾವ ಥರ ಅಂದ್ರೆ ದೇವರು ನಮಗೆ ಪ್ರಾರ್ಥನೆ ಮೂಲಕ ಐಕ್ಯತೆ, ಜ್ಞಾನ, ಕೃಪೆ, ವರಗಳು, ಅಭಿಷೇಕಗಳು, ಬಲಗಳು, ಎಲ್ಲ ವಿಧವಾದ ಆತ್ಮಿಕ ಬಲದಿಂದ, ಶಕ್ತಿಯಿಂದ ಅವನ್ನ ಜಯಿಸ್ಬೋದು. ದಿನೇ ದಿನೇ ನಾವು ಶರೀರಕ್ಕೆ ಬಲಹೀನತೆ ಆಗಬಾರ್ದು ಅಂತೇಳಿ ಯಾವ ರೀತಿ ನೀರು ಊಟ ಮಾಡ್ತೀವೋ ಅದೇ ರೀತಿ ಪ್ರಾರ್ಥನೆಯಲ್ಲಿ ನಾವು ದೇವರ ವಾಕ್ಯದಲ್ಲಿ ಬಲ ಹೊಂದಬೇಕು. ಆ ರೀತಿ ಬಲ ಹೊಂದಬೇಕಾದ್ರೆ ದೇವರು ಈ ಲೋಕದಲ್ಲಿ ಈಗಿನ ಕಾಲದಲ್ಲಿ, ಕಡೆ ಕಾಲದಲ್ಲಿ ಕಂಪ್ಯೂಟರ್ ಬಂತು, ಸೆಲ್ ಫೋನ್ ಬಂತಂತ ಎಲ್ಲ ಹೇಳ್ತಾರೆ ಹೊರತು, ಆದರೆ ಕಡೆ ಕಾಲ ನಾನು ನೋಡ್ತಾ ಇದ್ದೀನಿ, ಇದು ಯಾವ ರೀತಿ ಟೆಕ್ನಾಲಜಿ ಬೆಳೀತಿದೆ ಹೊರತು ಆತ್ಮಿಕತೆಯಲ್ಲಿ ವೈಯಕ್ತಿಕವಾದ ಸಂತೋಷ ಸಮಾಧಾನ ಇಲ್ಲ, ಕುಟುಂಬದಲ್ಲಿ ಇಲ್ಲ, ಮತ್ತು ಮಕ್ಕಳನ್ನ ಎಜುಕೇಷನ್ ಮಾಡೋದ್ರಲ್ಲಾಗಲಿ, ಅವರನ್ನು ಒಳ್ಳೆಯ ವಿಧದಲ್ಲಿ ಆತ್ಮಿಕದಲ್ಲಿ ನಡೆಸಿ ಫೆಲೋಶಿಪ್ ಇಟ್ಕೊಳ್ಳೋದಲ್ಲಾಗಲಿ, ಒಂದು ಆರ್ಥಿಕತೆ ಸಹಾಯ ಮಾಡೋದಕ್ಕಾಗಲಿ ಇಲ್ಲ. ಮನುಷ್ಯರೆಲ್ಲ ಮೃಗವಾಗಿ ಮಾರ್ಪಟ್ಟು ಅವರು ಸಮಸ್ಯೆಗಳು ಕೊಡ್ತಾರೆ. ಸೈತಾನ ಅವ್ರ ಮೂಲಕ ಸಮಸ್ಯೆಗಳು ಕೊಡ್ತಾನೆ, ಸೈತಾನನು ಸಮಸ್ಯೆ ಕೊಡ್ತಾನೆ. ನಮ್ಮನ್ನ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೆಮ್ಮದಿಯಾಗಿ ಬಾಳಕ್ಕೆ ಬೀಳ್ತಾ ಇಲ್ಲ. ಎಲ್ಲರೂ ಏನ್ ಮಾಡಿದ್ದಾರೆ, ಡ್ರೆಸ್ ಟೆಕ್ನಾಲಜಿ, ಸೆಲ್ಫೋನ್ ಟೆಕ್ನಾಲಜಿ, ಮತ್ತೆ ವಿಧ ವಿಧವಾದ ಎ ಟೆಕ್ನಾಲಜಿಯಲ್ಲಿ ಹೋಗಿ ಅದ್ರ ಮೇಲೆ ಮೋಹದಲ್ಲಿದ್ದಾರೆ. ಅದು ಬಂದು ಮಿಷಿನ್ಗಳು, ಅದು ಬಂದು ಯಾವತ್ತೂ ಮಷಿನ್ ಬಂದು ಮನುಷ್ಯನಾಗೆ ಅದಕ್ಕೆ ಒಂದು ಆತ್ಮ ಇಲ್ಲ. ಆ ಮಿಷಿನ್ ಬಂದ್ಬಿಟ್ಟು ಮನುಷ್ಯನ ಜೊತೆ ಫ್ರೆಂಡ್ಶಿಪ್ ಮಾಡೋಕ್ಕಾಗೋದಿಲ್ಲ. ಆದರೆ ಮನುಷ್ಯ ಮನುಷ್ಯನೇ ಐಕ್ಯತೆ ಆಗಿರಬೇಕು. ಅದೇನಾಗ್ತಿದೆ ಅಂದರೆ ಕಡೆ ಕಾಲದಲ್ಲಿ ಟೆಕ್ನಾಲಜಿ ಜಾಸ್ತಿ ಬೆಳೆದ್ರೆ ಕುಟುಂಬಗಳು ಸಂತೋಷ ಜಾಸ್ತಿ ಆಗಬೇಕು. ಆದರೆ ಸಮಸ್ಯೆಗಳು ಟಾಪ್ ಮೋಸ್ಟಲ್ಲಿದೆ. ಟೆಕ್ನಾಲಜಿ ಎಷ್ಟು ಬೆಳೀತಾ ಇದೆಯೋ ಅಷ್ಟು ಮಟ್ಟಿಗೆ ಆತ್ಮಿಕವಾದ ಶಕ್ತಿಗಳು ಕುಂದು ಹೋಗ್ತಾ ಇದೆ. ಕುಟುಂಬದ ಗಂಡ ಹೆಂಡತಿ ಐಕ್ಯತೆ ಕುಂದು ಹೋಗ್ತಾ ಇದೆ, ಮಕ್ಕಳ ತಂದೆ ತಾಯಿಗಳ ಕುಂದೋಗ್ತಾ ಇದೆ, ಕಾಯಿಲೆಗಳು ಅಧಿಕವಾಗ್ತಾ ಇದೆ. ಹಣದ ಮೇಲೆ ಮೋಹ ಬಂದ್ಬಿಟ್ಟು ಅದನ್ನ ನಿಭಾಯಿಸಕ್ಕಾಗ್ದಂಗೆ ಸಾಲಗಳು ಮಾಡೋದಾಗಲಿ, ಮನುಷ್ಯರ ಆಧಾರ ಮಾಡೋದಾಗಲಿ, ಅವರು ಯಾಮಾರ್ಸೋದಾಗಲಿ, ಮತ್ತೆ ಡೈವರ್ಸ್ಗಳಾಗಲಿ, ಈ ರೀತಿ ಹೆಚ್ಚಾಗಿ ಬೆಳೀತಾ ಇದೆ. ಟೆಕ್ನಾಲಜಿ ಬೆಳೆದ್ರೆ ಇನ್ನು ಕುಟುಂಬದ ಸೌಕರ್ಯಗಳು, ಅದು ಆತ್ಮಿಕ ಚೆನ್ನಾಗಿರ್ಬೇಕು. ಅದೇ ಲಕ್ಸುರಿಯಸ್ ಜೀವನ ಅಂದರೆ ಆಡಂಬರ ಜೀವನ ಅಂತೆ, ಕ್ವಾಲಿಟಿ ಅಂತ ಹೇಳ್ತಾರೆ, ಕ್ವಾಂಟಿಟಿ ಅಂತ ಹೇಳ್ತಾರೆ. ಕ್ವಾಲಿಟಿ ಅಂದರೆ ಅಧಿಕವಾದ ಜನಗಳು ಅಂದರೆ ಆಡಂಬರಕ್ಕೆ ಹೋಗ್ತಾ ಇದ್ದಾರೆ ಹೊರತು ಸ್ಪಿರಿಚುವಲ್ ಅಲ್ಲಿ ಇಲ್ಲ. ಈ ರೀತಿ ಇರೋದ್ರಿಂದ ದೇವರು ಈ ರೀತಿ ನಡೀತೈತೆ ಅಂತ ಗೊತ್ತಿದ್ದೆ. ದಾನಿಯೇಲಲ್ಲಿ ಹೇಳ್ತಾರೆ 12ರಲ್ಲಿ, ಕಡೆ ಕಾಲದಲ್ಲಿ ಜನ ಅಲ್ಲಿ ಅತಿಥ ಅಳಿವರು, ಲೋಕದ ಜ್ಞಾನ ಹೆಚ್ಚಾಗುವುದು ಅಂತ. ಅದೇ ರೀತಿ ಈಗ ಹೆಚ್ಚಾಗ್ತಾ ಇದೆ, ಲೋಕದ ಜ್ಞಾನ ಹೆಚ್ಚಾಗ್ತಿದೆ, ಆತ್ಮಿಕ ಜ್ಞಾನ ಇಲ್ಲ. ಲೋಕವನ್ನು ಗೆಲ್ಲೋದಕ್ಕೆ ಗುದ್ದಾಡ್ತಾ ಇದ್ದಾರೆ, ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾರೆ ಹೊರತು ಆತ್ಮಿಕ ಅಭಿವೃದ್ಧಿ ಇಲ್ಲ. ಇಬ್ರಿಯರ್ 2:18 ಹೇಳಿದ್ದಾರೆ, ಯಾರೆಲ್ಲ ದೇವ್ರು ನಂಬ್ಕೊಂಡಿದ್ದೀರೋ, ದೇವ್ರನ್ನ ಆಧಾರ ಪಡ್ತೀರೋ, ನೀವು ಏನು ಹೆದರ್ಕೋಬೇಡ್ರಿ. ತಾನೇ ಶೋಧಿಸಲ್ಪಟ್ಟು ಬಾಧೆಯನ್ನು ಅನುಭವಿಸುವುದರಿಂದ ಶೋಧಿಸಲ್ಪಡುವವರಿಗೆ ಸಹಾಯ ಮಾಡೋದಕ್ಕೆ ಶಕ್ತನಾಗಿದ್ದೇನೆ. ನಾನು ಯಾರೆಲ್ಲ ಈ ಶೋಧನೆಗಳು ದೇವ್ರು ನಂಬ್ಕೊಂಡ ಮೇಲೆ ಶೋಧನೆ ಬರುತ್ತೋ ನೀವು ಹೆದರ್ಕೋಬೇಡ್ರಿ, ಆ ಶೋಧನೆ ಎಲ್ಲ ದಾಟಿ ಹೋಗಿದ್ದೇನೆ, ನಾನು ನಿಮಗೆ ಸಹಾಯ ಮಾಡ್ತೇನೆ. ದೇವರು ಸೃಷ್ಟಿಕರ್ತನ ನಮ್ಮ ಜೊತೆಲಿ ಇದ್ದ ಮೇಲೆ ಈ ಲೋಕದ ಸಮಸ್ಯೆಗಳೇನು? ಒಂದು ಚಿಕ್ಕ ಒಂದು ಕಂಬಿ ಚುಚ್ಕೊಂಡು ಶುಗರ್ ಪೇಷಂಟ್ ಅಂತೆ, ಅದು ಹಂಗೆ ಹಂಗೆ ಗಾಯ ಆಗಿ ಪ್ರಾಣ ಹೋಯ್ತು.
ಒಂದು ಚಿಕ್ಕದಾಗಿ ಒಂದು ಬಸ್ಸಲ್ಲಿ ಒಂದು ಇಟ್ಟಾಗ ಸ್ವಲ್ಪ ಗಾಯ ಆಯಿತು ಯಾವುದೋ, ಅದರಿಂದನೇ ಅವರು BP sugar ಇರೋದ್ರಿಂದ ಟ್ರೀಟ್ಮೆಂಟಲ್ಲಿ ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ ಪ್ರಾಣನೇ ಹೋಯ್ತು. ಸ್ವಲ್ಪ ವರ್ಷ 10 ವರ್ಷ ಬದುಕಬೇಕಾಗಿರೋರು. ಅಂದರೆ ಒಂದು ಮನುಷ್ಯ ಒಂದು ಚಿಕ್ಕ ಕಂಬಿ ಚುಚ್ಚಿದ್ರಾಗಲಿ, ಒಂದು ಚಿಕ್ಕದ ಗಾಯ ಆದ್ರಾಗಲಿ ಅವನ್ನ ಅದನ್ನೇ ನಿಭಾಯಿಸೋಕ್ಕಾಗ್ತಾ ಇಲ್ಲ. ಆದರೆ ದೇವರು ಸತ್ತಿರೋರ್ನ ಎಬ್ಬರಿಸ್ತಾ ಇದ್ದಾರೆ. ಎಂಥ ದೊಡ್ಡ ಕಾಯಿಲೆಗಳನ್ನು ಬಿಡುಗಡೆ ಮಾಡ್ತಾರೆ. ಆಪತ್ತಿಂದ, ಕೃಪೆಯಿಂದ, ಆಪತ್ತು ಬರೋಕ್ಕಿಂತ ಮುಂಚೆನೇ ಸಹಾಯ ಮಾಡ್ತಾರೆ. ಅವ್ರನ್ನ ಆದ್ಕೋಬೇಕು. ಮನುಷ್ಯ ಸ್ವಂತ ಬಲದಿಂದ ಜಯಿಸೋಕ್ಕಾಗೋದಿಲ್ಲ. ಅದರಿಂದ ಇವತ್ತಿನ ದಿನದಲ್ಲಿ ಶೋಧನೆಗಳು ಮನುಷ್ಯನಿಗೆ ಬಂದರೆ ನೀವೇನು ಹೆದರ್ಕೋಬೇಡ್ರಿ, ನಾನು ಬಂದ್ಬಿಟ್ಟು ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರು. ಲಾಸ್ಟ್ ವೀಕ್ ನಾವು ಆಂಧ್ರದಲ್ಲಿ ಭಾನುವಾರ ದಿನ ಮೆಸೇಜ್ ಕೊಟ್ಟಿರೋದ್ರಿಂದ, ಅಲ್ಲಿ ತೆಲುಗು ಮೆಸೇಜ್ ಇರೋದ್ರಿಂದ ಅದನ್ನು ನಾವು ಟೆಲಿಕಾಸ್ಟ್ ಮಾಡಲಿಲ್ಲ. ಯಾಕಂದರೆ ಕನ್ನಡ ಮೆಸೇಜ್ ಕೊಡಲಿಲ್ಲ, ತೆಲುಗು ಮೆಸೇಜ್ ಕೊಟ್ವಿ. ಅದರಿಂದ ಈ ವಾರದಿಂದ ಅದನ್ನು ಟೆಲಿಕಾಸ್ಟ್ ಆಗ್ತಾ ಇರುತ್ತೆ ಭಾನುವಾರ. ಅದನ್ನು ತೆಲುಗಲ್ಲಿ ಇರೋದನ್ನು ಯಾವ ರೀತಿ ಮಾಡೋಕ್ಕಾಗಿಲ್ಲ. ಅದರಿಂದ ಯಾರಿಗಾದರೂ ಶೋಧನೆ ಬಂದರೆ ಹೆದರಬೇಕಾಗಿಲ್ಲ. ದೇವರು ಅದೇ ಶೋಧನೆಯನ್ನು ನಾನು ದಾಟೋಗಿದ್ದಾನೆ, ನಿಮಗೆ ಸಹಾಯ ಮಾಡ್ತಾರೆ ಅಂತ ಹೇಳ್ತಿರೋರು ಸೃಷ್ಟಿಕರ್ತನು. ಭೂಮಿ ತಿರುಗ್ತತೆ, ನೀವು ರೋಡಲ್ಲಿ ಹೋಗೋದನ್ನ ಬರೀ ಭೂಲೋಕ ಕಟ್ಟಡಗಳನ್ನ ನೋಡ್ತೀರಾ, ಬಟ್ ಆ ಭೂಮಿನ ಸೃಷ್ಟಿ ಮಾಡಿ ಅದು ಭೂಮಿ ತಿರುಗ್ತತೆ, ಮನುಷ್ಯ ತಿರುಗೋದಿಲ್ಲ. ಅದನ್ನ ನಡೆಸ್ತಾ ಇದ್ದಾರೆ ದೇವರು. ಗಾಳಿ, ನೀರು, ಭೂಮಿನ ಸೃಷ್ಟಿ ಮಾಡಿ ಸರ್ವಶಕ್ತಿಯನ್ನು ಹತೋಟಿಗೆ ಇಟ್ಕೊಂಡಿದ್ದಾರೆ. ನಾವು ಬರೀ 60-70 ಮುಳುಗೋಗ್ತಾ ಇದೀವಿ. ಅವರು 6 ವರ್ಷಗಳ ಕಾಲ ಮನುಷ್ಯನ ಸ್ವಭಾವಗಳು ಗೊತ್ತಿಡಿದುಕೊಂಡು ನಡೆಸ್ತಾ ಇದ್ದಾರೆ. ಅಂತ ದೇವರು ನಮ್ಮ ಜೊತೆಗಿರ್ಬೇಕಾದ್ರೆ ಈ ಲೋಕದಲ್ಲಿ ಬರುವ ಚಿಕ್ಕ ಚಿಕ್ಕ ಶೋಧನೆಗಳನ್ನ ನೋಡಿ ಹೆದರಬಾರ್ದು. ದಾವೀದನಿಗೆ ಗೋಲಿಯಾತ ತರ ದೊಡ್ಡ ಶೋಧನೆ ಬಂತು, ಎಲ್ಲರೂ ಹೆದರ್ತಾ ಇದ್ರು 40 ದಿನ. ಇವನಿಗೆ ಮಾತ್ರ ಹೆದರಿಕೆ ಬರಲಿಲ್ಲ. ಯಾಕಂದ್ರೆ ಆ ದೇವರು ಅವನ ಜೊತೆಲಿ ಇರೋದ್ರಿಂದ ಲೋಕದಲ್ಲಿ ಇರೋದಕ್ಕಿಂತ ನನ್ನೊಳಗಿರೋರು ದೊಡ್ಡವರು ಅಂತೇಳಿ ಅವ್ನು ಶೋಧ ಗೆದ್ರು. ಅದೇ ರೀತಿ 1 ಕೊರಿಂಥಿಯರ್ 10:13 ಕೂಡ ಈ ರೀತಿ ದೇವರು ಹೇಳ್ತಾ ಇದ್ದಾರೆ, ಮನುಷ್ಯರು ಸಹಿಸಬಹುದಾದ ಶೋಧನೆ ಹೊರತು ಬೇರೆ ಯಾವುದು ನಿಮಗೆ ಸಂಭವಿಸಲಿಲ್ಲ. ಮನುಷ್ಯನಿಗೆ ಏನು ಶೋಧನೆ ಬೇಕೋ ಅದನ್ನೇ ಕೊಡ್ತಾರೆ. ಆ ದೇವರು ನಂಬಿಕಸ್ಥನು, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ನೀವು ಅದನ್ನು ಸಹಿಸುವುದಕ್ಕೂ ಶಕ್ತನಾಗುವಂತೆ ಶೋಧನೆ ಆಗುತ್ತಲೇ ತಪ್ಪಿಸುವ ಮಾರ್ಗವನ್ನು ಸಿದ್ಧ ಮಾಡುತ್ತಾನೆ. ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧ ಮಾಡುತ್ತಾನೆ. ದೇವರು ಬಂದು ನಂಬಿಕಸ್ಥನಂತೆ, ಅವರು ನಮಗೆ ಸಹಿಸಬಹುದಾದ ಶೋಧನೆ ಕೊಡ್ತಾರೆ, ಅದನ್ನು ತಪ್ಪಿಸಿಕೊಳ್ಳೋ ಮಾರ್ಗ ಕೊಡ್ತಾರೆ. ಅದರಿಂದ ಎದುರಬಾರ್ದು. ಯಾಕೆ ಶೋಧನೆ ಕೊಡ್ತಾರೆ ಅಂದರೆ ಅದು ಒಂದು ಸಿಂಪಲ್, ಅದಷ್ಟೇ, ಟೆಸ್ಟ್ ಅಷ್ಟೇ. ಮಕ್ಕಳಿಗೆ ಟೆಸ್ಟ್ ಇಲ್ಲದೆ ಹಂಗೆ ಇಟ್ಟರೆ ಅವರು ಸುಮ್ಮನೆ ಹೋಗ್ತಿರ್ತಾರೆ, ಬರ್ತಿರ್ತಾರೆ, ಓದೋದಿಲ್ಲ. ಟೆಸ್ಟಲ್ಲೇ ಗೊತ್ತಾಗುತ್ತೆ ಯಾರು ಓದ್ತಾರೆ ಯಾರು ಓದಲ್ಲ ಅಂತ. ಓದಿರೋರು ಇನ್ನೇ ನಿನಗೆ ಓದೋದಕ್ಕೆ ಲಾಯಕ್ಕಿಲ್ಲ ಅಂತೇಳಿ ಅವನ್ನ ಅವನಿಗೆ ಓದೋದು ಬರಲಿಲ್ಲ ಅಂದರೆ ಅವನು ಆರ್ಡಿನರಿ ಮ್ಯಾನ್ ಆಗಿ ಏನೋ ಗಾಡಿ ದಬ್ಬೋದು, ಆಟೋ ಓಡಿಸೋದು. ಆಟೋ ಓಡಿಸೋಕೆ 10ನೇ ಕ್ಲಾಸ್ ಲೈಸೆನ್ಸ್ ಬೇಕು. ಈ ರೀತಿಯಾಗಿ ಓದದೇ ಇರೋರಿಗೆ ಅಜ್ಞಾನಿಗಳು ಅಂತ ಲೆಕ್ಕ ಮಾಡಿ ಅವ್ರು ಏನಕ್ಕೆ ಪ್ರಯೋಜನ ಇಲ್ಲದವರಾಗಿ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಆ ಟೆಸ್ಟ್ ಅಂತ ಇಟ್ಟಾಗ ಅದರಲ್ಲಿ ಪಾಸ್ ಮಾಡಬೇಕು ಓದಿ. ಅದೇ ರೀತಿಯೇ ಬೈಬಲಲ್ಲಿ ಶೋಧನೆನೇ ಟೆಸ್ಟು. ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಟೆಸ್ಟಿಗೆ ಒಂದು ತಂದೆ, ಒಂದು ಮಗಳು. ಆದರೆ ಆ ಮಗಳಿಗೆ ತಾಯಿ ಇಲ್ಲ, ತೀರ್ಕೊಂಡಿದ್ದಾರೆ. ಅವರು ದೇವರಲ್ಲಿ ಭಯಭಕ್ತಿಯಾಗಿದ್ದವರು. ಅವ್ರನ್ನ ಹೆಂಗಾದ್ರೂ ಮಾಡಿ ಶ್ರೀಮಂತಿಕೆ ಆಗಿ ಮಾಡಬೇಕು, ದೇವರ ಒಂದು ಉದ್ದೇಶ. ಹೆಂಗ್ ಮಾಡೋದು? ಅವರಿಗೆ ಟೆಸ್ಟ್ ಕೊಡಬೇಕು. ಟೆಸ್ಟ್ ಕೊಟ್ರೇನೆ ಅದರಲ್ಲಿ ಪಾಸ್ ಆದ್ರೇನೆ ಅವ್ರನ್ನ ಒಂದು ಉನ್ನತವಾದ ಸ್ಥಿತಿಗೆ ತರಬೇಕು. ಯಾಕಂದ್ರೆ ಅವರು ಬಹಳ ಭಯಭಕ್ತಿಯಿಂದ ದೇವರಿಗೆ ಬಹಳ ಪ್ರಾಮುಖ್ಯತೆ ಕೊಟ್ಟು ಭಕ್ತಿಯಿಂದ ದೇವರಿಗೆ ನೀತಿ ನಿಜಾತಿಯಾಗಿ ಸತ್ಯದಲ್ಲಿ ನಡೀತಿರೋರು. ಅದು ಅವರ ಉದಾಹರಣೆಯನ್ನು ನೋಡೋಣ. ಅದು ನಡೆದಿರೋ ಘಟನೆ ಅಂತ ಇಂಗ್ಲೆಂಡಲ್ಲಿ ಒಬ್ಬರು ಬಂದ್ಬಿಟ್ಟು ಹೂವು ಮಾರ್ತಾ ಇದ್ರು ರೋಡ್ ಸೈಡಲ್ಲಿ. ಆ ಮಗಳು ಸ್ಕೂಲಿಗೆ ಸ್ವಲ್ಪ ಹೋಗಿ ಬರ್ತಾ, ಒಂದು ಸಿಂಪಲ್ ಸ್ಕೂಲಿಗೆ, ಗೌರ್ಮೆಂಟ್ ಸ್ಕೂಲಿಗೆ ಏನೋ ಹೋಗಿ ಬರ್ತಾ ಹೂವನ್ನು ಮಾರ್ತಾ ಇತ್ತು. ತಂದೆಗೆ ಸಪೋರ್ಟ್ ಆಗಿತ್ತು. ಇರೋದೇ ಇಬ್ರು, ಒಬ್ಬರೇ ಮಾಡೋಕ್ಕಾಗಲ್ಲ. ತಂದೆ ಮಗಳು ಇಬ್ರು ಸೇರ್ಕೊಂಡು ಹೂವು ಮಾರ್ಕೊಂಡು ಜೀವನ ಸಾಕ್ತಾ ಇದ್ರು. ಅದರಲ್ಲಿ ಶ್ರೀಮಂತರಿಕೆ ಆದ ಒಂದು ಕಾರಲ್ಲಿ ಬಂದು ಒಂದು ಹೆಣ್ಮಗಳು, ಅದೇ ವಯಸ್ಸು ಅಂದರೆ ಆ ಮಗಳಿಗೆ ಒಂದು 9 ವಯಸ್ಸು ಅಂದರೆ ಅವರಿಗೂ ಒಂದು 9 ವಯಸ್ಸು ಹುಡುಗಿನೇ, ಒಂದು ಹೆಚ್ಚು ಕಡಿಮೆ 8-10 ವಯಸ್ಸು ಹುಡುಗಿ ಬಂದ್ಬಿಟ್ಟು ಹೂವು ಕೇಳಿದ್ದಾರೆ. ಅದು ಸ್ವಲ್ಪ ಬೆಲೆ ಉಳ್ಳದ್ದು ಆಗಿ ಮಾಡಿಕೊಡು, ಡಿಸೈನ್ ಅದ್ರ ಮೇಲೆ ಹೆಸರು ಹಾಕಿ ಕೊಡು ಅಂತ ಹೇಳಿದಾಗ ಅವರು ಚೆನ್ನಾಗಿ ಅದನ್ನು ಒಂದಿನ ಟೈಮ್ ತಗೊಂಡು ಚೆನ್ನಾಗಿ ಮಾಡಿಕೊಟ್ಟಿರೋದ್ರಿಂದ ಅವಳ ಮೇಲೆ ಪ್ರೀತಿ ಬಂದು, ಸರಿ ನಮ್ಮ ಥರನೇ ಚಿಕ್ಕ ವಯಸ್ಸಿನ ಹೂವು ಮಾರ್ತಲ್ಲ ಅಂತ ಅವ್ರು ಫ್ರೆಂಡ್ಶಿಪ್ ಮಾಡಿದ್ರಂತೆ. ಅವಾಗ ಅವಾಗ ಬರೋದು, ಮಾತಾಡ್ಸ್ಕೊಂಡು ಹೋಗೋದು. ಅವ್ರ ತಂದೆ ಅವ್ರ ಶ್ರೀಮಂತರು, ಬೇಡ ನಮಗೆ ಸಾವಾಸ ಅಂದ್ರೂ ನಾನೇನು ಹೋಗ್ತಿಲ್ಲಪ್ಪ, ಅವರೇ ಬರ್ತಾ ಇದ್ದಾರೆ ಅಂತ ಹೇಳಿದ್ರಂತೆ. ಸರಿ ಅಂತ ಸುಮ್ಮನೆ ಆದ್ರಂತೆ. ಅವರೇ ಬಂದು ಮಾತಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಒಂದು ದಿನ ಮಾತ್ರ ಮನೆಗೆ ಕರೆದಿದ್ದಾಳೆ, ನನ್ನ ಬರ್ತ್ಡೇ ಫಂಕ್ಷನ್ ಇದೆ ಬಾ ಅಂತ ಹೇಳ್ಬಿಟ್ಟು. ಅವ್ರ ತಂದೆ ಪರ್ಮಿಷನ್ ಆಗಿ ಸರಿ ಹೋಗು ಅಂತ ಹೇಳಿದ ತಕ್ಷಣ ಅವ್ರ ಮನೆಗೆ ಹೋಗಿದ್ದಾಳೆ ಈ ಹೂವು ಮಾರುವ ಬಡ ಹುಡುಗಿ. ಆ ಶ್ರೀಮಂತರ ಮನೆಗೆ ಹೋದಾಗ ಆ ರೂಮಿಗೆಲ್ಲ ಕರ್ಕೊಂಡೋಗಿ ಅವಳ ಹಳೆ ಬಟ್ಟೆಗಳೆಲ್ಲ ಕೊಟ್ಟು ಅವಳೆಲ್ಲ ಪ್ಯಾಕ್ ಮಾಡಿ, ಸರಿ ನೀನು ಹೋಗ್ಬಿಟ್ ಬಾ ಅಂತ ಬರ್ತ್ಡೇಯಲ್ಲಿ ಎಲ್ಲ ಕೇಕೆಲ್ಲ ತಿನ್ನಿಸಿ ಊಟ ಎಲ್ಲ ಮಾಡಿಸಿ ಕಳಿಸಿದ್ದಾರೆ. ಮನೆಗೆ ಬಂದ ಮೇಲೆ ಅವ್ರದ್ದು ಡೈಮಂಡ್ ರಿಂಗು, ಒಂದು ಕಿಟಕಿ ಹತ್ರ ಇಟ್ಟಿರೋ ಡೈಮಂಡ್ ರಿಂಗು ಬಂದ್ಬಿಟ್ಟು ಕಾಣೆಯಾಗಿದೆ. ಕಾಣೆ ಆದಾಗ ಅದನ್ನು ಈ ಹುಡುಗಿಗೆ ಕೇಳಿದ್ದಾರೆ. ಅವಾಗ ಈ ಹುಡುಗಿ ನಾನು ತಗೊಂಡಿಲ್ಲ ಅಂದಿದ್ದಾರೆ. ಆ ರೂಮಿಗೆ ಬಂದವ್ರು ಯಾರಂತ ನೋಡಿದ್ರೆ ಈ ಹುಡುಗಿ ಮಾತ್ರನೇ ಬಂದಿರೋದು, ಬೇರೆ ಯಾರು ಬಂದಿರಲಿಲ್ಲ.
ಇವಳೆ ತಗೊಂಡಿದ್ದಲ್ಲ ಅಂತ ಡೌಟ್ ಬಂತು. ಆದರೆ ಅವ್ರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು, ಕೋರ್ಟಿಗೆ ಹೋಯ್ತು. ಡೈಮಂಡ್ ರಿಂಗ್ ಇರೋದ್ರಿಂದ ಈ ಹುಡುಗಿನ ಕರೆದು ಕೇಳಿದಾಗ ಅಲ್ಲಿ ಏನಾಗಿದೆ, ಮನೆ ಕೆಲಸ ಮಾಡೋ ಒಂದು ಆ ಶ್ರೀಮಂತರ ಮನೇಲಿ ಮನೆ ಕೆಲಸ ಮಾಡೋರು ಬಟ್ಟೆ ಎಲ್ಲ ಅವ್ರಿಗೂ ಅದೇ ಥರ ಒಂದು ಮಗಳಿದ್ದಾಳೆ, ಅವರಿಗೆ ಕೊಡ್ತಾ ಇದ್ಲು ಆ ಡ್ರೆಸ್ ಎಲ್ಲ. ಇವಾಗ ಈ ಹುಡುಗಿ ಹೊಸದಾಗಿ ಫ್ರೆಂಡ್ಶಿಪ್ ಮಾಡ್ಕೊಂಡು ಅವ್ರಿಗೆ ಬಟ್ಟೆ ಹೋಯ್ತಂದ್ರೆ ಈ ಫ್ರೆಂಡ್ಶಿಪ್ ಮಾಡ್ಕೊಂಡಿರೋದ್ರಿಂದ ಇನ್ಮೇಲೆ ನಮ್ಮ ಮಗಳಿಗೆ ಏನು ಸಿಗೋದಿಲ್ಲ, ಎಲ್ಲ ಅವ್ರಿಗೆ ಹೋಗುತ್ತಂತೇಳಿ ಅವ್ರು ಗೋಲ್ಡ್ ತಗೊಂಡಿರೋದು, ಡೈಮಂಡ್ ರಿಂಗ್ ತಗೊಂಡಿರೋದು ನೋಡಿಲ್ದೆ ಹೋದ್ರು ಸಾಕ್ಷಿ ಹೇಳ್ತಂತೆ, ಆ ಹುಡುಗಿ ತೆಗ್ದಿರೋದು ನಾನು ನೋಡಿದೆ ಅಂತ ಸುಳ್ಳು ಹೇಳ್ತಾರೆ. ಯಾಕಂದ್ರೆ ಇವರಿಬ್ಬರು ಫ್ರೆಂಡ್ಶಿಪ್ ಕಟ್ ಮಾಡ್ದೆ ನಾವು ಕೆಲಸ ಮಾಡ್ತೀವಿ, ನಮ್ಮ ಮಗಳಿಗೆ ಅವರು ಬಟ್ಟೆಗಳೆಲ್ಲ ಕೊಡ್ಲಿ ಅನ್ನೋದಕ್ಕೆ ಉದ್ದೇಶಕ್ಕೋಸ್ಕರ ಅವರಪ್ಪ ಬಂದು ಜೈಲಿಗೆ ಹಾಕ್ತಾರೆ. ಅವರಪ್ಪ ಬಂದು ಜೈಲಲ್ಲಿ ಕೇಳ್ತಾರೆ, ಯಾಕಮ್ಮ ಮಾಡ್ದೆ ಅಂತ. ನೀನು ನಂಬಿಲ್ಲ ಅಲ್ವಪ್ಪ, ಯಾರು ನಂಬದೇ ಇದ್ರು, ನಾನು ಆ ರೀತಿ ಮಾಡಿಲ್ಲ ಅಂತ ಹೇಳ್ತಾರೆ. ಮತ್ತೆ ಸಾಕ್ಷಿ ಎಲ್ಲ ಇದೆಯಲ್ಲಮ್ಮ, ಪ್ರೂಫ್ ಆಗಿದೆ ಅಂತ. ಅದೇ ವ್ಯಥೆಯಲ್ಲಿ ಅವ್ರ ತಂದೆನೂ ತಿರ್ಕೊಂತಾರೆ. ಸ್ವಲ್ಪ ದಿನ ಆದಮೇಲೆ ಮನೆ ಮುಂದುಗಡೆ, ಆ ಶ್ರೀಮಂತರ ಬಂಗ್ಲೆ ಮನೆ ಮುಂದುಗಡೆ ಒಂದು ಮರ ಇದೆ, ಅದು ಏನೋ ಅಡಚಣೆ ಆಗುತ್ತೆ ಅಂತ ಕಡ್ದಾಗ ಬಂದು ಬಿದ್ದರೆ ಅದೊಂದು ಕಾಗೆದು ಒಂದು ಗೂಡು ಕಟ್ಟಿರೋದು, ಅದರೊಳಗಡೆ ಮೊಟ್ಟೆ ಇಟ್ಟಿದ್ದಾರೆ. ಆವಾಗ ಅದರೊಳಗಡೆ ಬಂದ್ಬಿಟ್ಟು ಆ ಗೋಲ್ಡ್ ರಿಂಗ್ ಬಂದು ಅದರೊಳಗಿಂದ ಮಿಂಚುತ್ತಾ ಇರೋದು, ಕೆಳಗೆ ಬಂದು ಬಿದ್ದಿರೋದನ್ನ ಅವ್ರ ತಂದೆ ನೋಡ್ತಾರೆ. ಆ ಶ್ರೀಮಂತರ ಹುಡುಗಿ ಅವ್ರ ತಂದೆ ನೋಡ್ಬಿಟ್ಟು ರಿಂಗ್ ನೋಡಿದ್ರೆ ಇಲ್ಲಿದೆ. ಅವ್ರ ಮಗಳಿಗೆ ಕರೆದು ಕೇಳ್ತಾರೆ, ಇದೇನಿದು ರಿಂಗ್ ಇಲ್ಲಿದೆಯಲ್ಲ, ಮತ್ತೆ ಅಲ್ಲಿ ಜೈಲಲ್ಲಿ ಇದೆಯಲ್ಲ ಆ ಹುಡುಗಿ, ಏನು ಅವಳು ತಗೊಂಡಿಲ್ಲಲ್ಲ, ಮತ್ತೆ ಅಲ್ಲಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟವರು ತಪ್ಪು ಮಾಡದೆ ಶಿಕ್ಷೆ ಅನುಭವಿಸ್ತಿದ್ದಾರಲ್ಲ ಅಂತ ಹೇಳ್ಬಿಟ್ಟು. ಇದೇ ಶೋಧನೆ ಅನ್ನೋದು. ಅದನ್ನ ಕೆಲಸ ಮಾಡೋ ಹುಡುಗಿ ಮೈ ಚೆನ್ನಾಗಿಲ್ಲ ಅಂತ ಕೆಲ್ಸಕ್ಕೆ ಬರ್ತಾ ಇಲ್ಲ, ಕಾರ್ ತಗೊಂಡು ಅವ್ರ ಹತ್ರ ಹೋಗಿ, ಅಮ್ಮ ನೀನು ನಿಜ ಹೇಳು, ಗೋಲ್ಡ್ ತಗೊಂಡಿರೋದು ನೀನು ನೋಡ್ದ, ಎಲ್ಲ ಸುಳ್ಳು ಹೇಳ್ದ ಅಂತ ಕೇಳಿದ್ರೆ, ಇಲ್ಲ ನಾನು ಬಟ್ಟೆಗಳೆಲ್ಲ ನಮಗೆ ಕೊಡೋದು ಆ ಹುಡುಗಿ ಕೊಡೋದ್ರಿಂದ ಫ್ರೆಂಡ್ಶಿಪ್ ಕಟ್ ಮಾಡೋದಕ್ಕೆ ನಾನು ಸುಳ್ಳು ಹೇಳ್ದೆ ಅಂದ್ರೆ, ರಿಂಗ್ ಎಲ್ಲಿದೆಯಮ್ಮ, ಅದೇನಾಗಿದೆ ಅಂದ್ರೆ ಕಾಗೆ ಬಂದು ಮಿನಿ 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 ಅಂತ ಮಿಂಚ್ತಿರೋದ್ರಿಂದ ಇದೇನು ಮಿಂಚ್ತೈತಲ್ಲ ಅಂತ ಬಾಯಲ್ಲಿ ತಗೊಂಡು ಹೋಗ್ಬಿಟ್ಟು ಆ ಗೂಡಲ್ಲಿ ಇಟ್ಕೊಂಡ್ಬಿಟ್ಟೈತೆ, ಆ ಕಿಟಕಿ ಹತ್ರ ಇಟ್ಟಿರೋದ್ರಿಂದ. ಅದು ಯಾರಿಗೂ ಗೊತ್ತಾಗಲಿಲ್ಲ. ಗೊತ್ತಾಗದೆ ಇರೋದು ಮರ ಕಡ್ದ ಮೇಲೆ ಅಂತ ಗೊತ್ತಾಯ್ತು. ಮತ್ತೆ ಅದನ್ನು ತಗೊಂಡು ಜಡ್ಜ್ ಹತ್ರ ಹೋದ್ರು. ಜಡ್ಜು ಈ ರೀತಿ ರಿಂಗ್ ಇದೆ, ಬಟ್ ನಾವು ನಮ್ಮದೇ ತಪ್ಪು, ನಾವೇ ಕ್ಷಮಾಪಣೆ ಕೇಳ್ತೀವಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀವಿ, ಕೋರ್ಟಲ್ಲಿ ನೀವು ತೀರ್ಪು ಕೊಟ್ರಿ ಅಂದರೆ ಅವಾಗ ತೀರ್ಪು ಕೊಡ್ಬೇಕಾದ್ರೆ ಅವರಿಗೆ ಗೊತ್ತಾಯ್ತಂತೆ ಹುಡುಗಿ ಕಳ್ತನ ಮಾಡಿಲ್ಲ ಅಂತ. ಬಟ್ ಅಲ್ಲಿ ವಿಟ್ನೆಸ್ ಇತ್ತಂತೆ, ಅವ್ರು ಇವರೇ ತಗೊಂಡಿರೋದಂತ ವಿಟ್ನೆಸ್ ಇರೋದ್ರಿಂದ ಅವಾಗ ಹೇಳಿದ್ರಂತೆ, ನನ್ನ ಜೀವಿತದಲ್ಲಿ ನಾನು ದೊಡ್ಡ ತಪ್ಪು ಮಾಡಿದೆ, ಆ ಚಿಕ್ಕ ಹುಡುಗಿ ಕಳ್ತನ ಮಾಡಿಲ್ಲ ಅಂತ ಮನಸ್ಸಿನಲ್ಲಿ ಗೊತ್ತಾಗ್ತಿತ್ತು, ಆದ್ರೂ ಕೂಡ ವಿಟ್ನೆಸ್ಗಳು ಇರೋದ್ರಿಂದ ನಾನು ತೀರ್ಪು ಕೊಟ್ಟೆ, ನನಗೆ ಬಾಧೆ ಆಗಿತ್ತು ಅಂತೇಳಿ. ಅಷ್ಟರೊಳಗೆ ಅವ್ರು ರಿಟೈರ್ಡ್ ಆಗಿ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೋರ್ಟಲ್ಲಿ ಹೋಗಿ ಇವರೆಲ್ಲ ವಾಪಸ್ ತಗೊಂಡಿದ್ದಾರೆ. ನಾವು ಹುಡುಗಿ ಹೋಗಿ ನೋಡಿದಾಗ ಅಷ್ಟೊತ್ತಿಗೆ ಒಂದು 8 ವರ್ಷ ದಾಟಿ, 9 ವಯಸ್ಸಂದರೆ 8-9 ವರ್ಷ ಆಗಿದೆ. ಅಷ್ಟರೊಳಗೆ ಆ ಹುಡುಗಿಗೆ ಒಂದು 19 ವರ್ಷ ಆಗಿದೆ.
10-11 ವರ್ಷ ಆಗಿರೋದ್ರಿಂದ ಅಲ್ಲಿ ತಪ್ಪು ಮಾಡ್ದೇನೆ ನರಳುತ್ತಿರೋದ್ರಿಂದ ಆ ಹುಡುಗಿನ ಬಿಡಿಸಿದಾಗ ಅವ್ರಿಗೆ ಯಾರೇ ಇಲ್ಲ, ತಂದೆನೂ ಡೆತ್ ಆದರು. ಅವಾಗ ಆ ಜಡ್ಜು ಬಂದು ಮನೆಯಲ್ಲಿ ವ್ಯಥೆ ಆದಾಗ ಅವನ ಮಗ ಕೇಳ್ತಾನೆ, ಈ ರೀತಿ ಸಂಭವ ನಡೀತಂದ್ರೆ ಸರಿ ನಾನು ಆ ಹುಡುಗಿನ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಅವರ ಜಡ್ಜ್ ಮಗನಿಗೆ ಮದುವೆ ಮಾಡ್ತಾರೆ. ಮತ್ತೆ ಯಾಕೆ ಅಂದ್ರೆ ಅವರು ಕಷ್ಟಪಟ್ಟಿದ್ದು ಬರೀ 9 ವರ್ಷ ಮಾತ್ರನೇ, ಎಲ್ಲಿ? ಜೈಲಲ್ಲಿ. ಆದರೆ ಅವನ ಮದುವೆ ಆಗಿ ಒಂದು 20 ವಯಸ್ಸಲ್ಲಿ ಅವರಿಗೆ ಮದುವೆ ಆಗಿ ಅವ್ರ ಕಾಲ ಪೂರ್ತಿ ಅವನ ಜೊತೆಯಲ್ಲಿ ಸಂಸಾರ ಮಾಡಬೇಕಾದ್ರೆ ಅವರ ಸಂತತಿಗಳೆಲ್ಲ ಉನ್ನತವಾದ ಸ್ಥಿತಿಯಲ್ಲಿ ಇರ್ತಾರೆ. ಬಟ್ ಅವರು ಜೈಲಲ್ಲಿ ಇದ್ದಿದ್ದು ಆಮೇಲೆ ಅವರಿಗೆ ಆ ಮಗಳಿಗೆ ಅರಿವಾಯಿತು, ದೇವರು ನಮ್ಮನ್ನ ಯಾವತ್ತು ಕೈ ಬಿಡೋದಿಲ್ಲ, ಉನ್ನತವಾದ ಸ್ಥಿತಿಗೆ ತರೋದಂತ. ಅದನ್ನೇ ಇಲ್ಲಿ ಮನುಷ್ಯರು ಸಹಿಸಬಾದ ಶೋಧನೆ ಹೊರತು ಬೇರೆ ಯಾವುದು ನಿಮಗೆ ಸಂಭವಿಸಲಿಲ್ಲ. ಅಂದ್ರೆ ಇದರಲ್ಲೂ ಎರಡು ಟೈಪ್ ಇದೆ. ದೇವ್ರು ನಂಬದೇ ಇದ್ದಾಗ ಯಾವ ಟೈಮಲ್ಲಿ ಅದು ಪಾಪದಿಂದ ಶಾಪದಿಂದ ಬರೋದು, ನಾವೇ ತರಿಸ್ಕೊಳ್ಳೋದು. ಅದು ಯಾವ ಟೈಮಲ್ಲಿ ಮರಣ ಬರುತ್ತೋ, ವ್ಯಾಧಿ ಬರುತ್ತೋ, ಶಾಪ ಪಾಪಗಳು ಕುಟುಂಬನ ವೆಂಟಾಡುತ್ತೋ, ಯಾವಾಗ ನಾವು ಈ ಲೋಕದಲ್ಲಿ ಸಮಸ್ಯೆಗಳಿಂದ ಮುಳುಗೋಗ್ತೀವೋ ಅದು ಬೇರೆ. ದೇವ್ರು ನಂಬ್ಕೊಂಡ ಮೇಲೆ ಅವ್ರು ಟೆಸ್ಟ್ ಕೊಡ್ತಾರೆ. ಯಾಕೆ ಟೆಸ್ಟ್ ಅಂತ ಹೇಳಿದ್ರೆ ಅವ್ರನ್ನ ಆತ್ಮಿಕದಲ್ಲಿ ಬಲಪಡಿಸಿ ಬಲಪಡಿಸಿ ಸ್ಟ್ರೆಂತ್ ಮಾಡಿ ಅವ್ರ ಮೂಲಕ ಕುಟುಂಬ ಸಾಕ್ಷಿಯಾಗಿ ಅವ್ರ ಮೂಲಕ ಇತರಿಗೆ ಸುವಾರ್ತೆ ಹರಡಿ ದೇವರಲ್ಲಿ ನಡೆಸೋದಿಕ್ಕೆ, ಒಂದು ದೊಡ್ಡ ಜನ ಗುಂಪನ್ನು ದೇವರ ಬರುವಿಕೆಗೆ ಸಿದ್ಧ ಮಾಡೋದಕ್ಕೆ, ಅವರಲ್ಲಿ ವಿಶ್ವಾಸವನ್ನು, ಅವರಲ್ಲಿ ನಂಬಿಕೆಯನ್ನು, ಪರಿಶುದ್ಧತೆಯನ್ನು, ಮತ್ತೆ ಸಮಾಧಾನವನ್ನು, ದೇವರ ಮೇಲೆ ಅಧಿಕವಾಗಿ ನಂಬಿಕೆ ಇಡುವಂತೆ, ಧೈರ್ಯ ಕೊಡುವಂತೆ, ಭಯಗಳಿಂದ ಬಿಡುಗಡೆ ಮಾಡಿ ಆತ್ಮಿಕದಲ್ಲಿ ವಾಕ್ಯದ ಬಲದಿಂದ ಆ ಶಕ್ತಿಯಿಂದ ಎಷ್ಟೇ ಶೋಧನೆಗಳು ಬಂದರೂ ಅದನ್ನ ಸಹಿಸೋದಿಕ್ಕೆ ಶಕ್ತಿ ಕೊಡುವಂತೆ ದೇವರು ಮಾಡ್ತಾರೆ. ಅದರಿಂದ ಒಂದು ಉದಾಹರಣೆಯನ್ನು ನೋಡೋಣ. ಲೂಕ 22, ಎಲ್ಲರೂ ತೆಗೀರಿ, ಲೂಕ 22:31. ಅದರಲ್ಲಿ ನೋಡ್ರಿ, ಸೀಮೋನನೇ ಸೀಮೋನನೇ ನೋಡು, ಸೈತಾನನು ನಿಮ್ಮನ್ನು ಗೋಧಿಯಂತೆ ಒಣೆಯಬೇಕೆಂದು ಅಪ್ಪಣೆ ಕೇಳಿಕೊಂಡನು. ದೇವರು ನಮ್ಮಲ್ಲಿ ಇದ್ದಾಗ ಪರ್ಮಿಷನ್ ಕೇಳಿತಾ ಮುಟ್ಟಬೇಕು. ಯಾಕಂದ್ರೆ ಇಲ್ಲದೆ ಇದು ಹೋದ್ರೆ ಸೈತಾನ್ ಪೂರ್ತಿ ಭೂಲೋಕ ಕಂಟ್ರೋಲ್ ಇದ್ರೆ ಎಲ್ಲರನ್ನೂ ಕೊಂದಾಕ್ಬಿಡ್ತಿದ್ದ. ಯೇಸ್ವಾಮಿ ನಂಬಿರೋ ಮಕ್ಕಳನ್ನ ಕೂಡ ಹಾಳು ಮಾಡ್ಬಿಡ್ತಿದ್ದ. ಅವನಿಗೆ ದೇವ್ರ ಕಂಟ್ರೋಲ್ ಕೊಟ್ಟಿಲ್ಲ. ಇಲ್ಲೇನಾಗಿದೆ, ಸೀಮೋನನ್ನೇ ಯೇಸ್ವಾಮಿ ಹೇಳ್ತಾರೆ, ಸೀಮೋನನೇ ಸೀಮೋನ ಅವನ ಜೊತೆಯಲ್ಲಿರುವ ಶಿಷ್ಯರಿಗೆ, ನಿನ್ನನ್ನು ಶೋಧಿಸೋದಿಕ್ಕೆ ಸೈತಾನನು ನನ್ನ ಹತ್ರ ಅಪ್ಪಣೆ ಕೇಳಿಕೊಂಡ, ಆದರೆ ನಿನ್ನ ನಂಬಿಕೆ ಕುಂದಿ ಹೋಗಬಾರದೆಂದು, ಒಂದು ಸಮಯ ಶೋಧನೆ ಮಾಡಿದ್ರೆ ನಿನ್ನ ನಂಬಿಕೆ ಎಲ್ಲಿ ಕುಂದಿ ಹೋಗಬಾರದೆಂದು ನಾನು ನಿನ್ನ ವಿಷಯದಲ್ಲಿ ದೇವರಿಗೆ ವಿಜ್ಞಾಪನೆ ಮಾಡಿಕೊಂಡನು. ನೀನು ತಿರುಗಿಕೊಂಡು ಮೇಲೆ ನಿನ್ನ ಸಹೋದರನನ್ನು ದೃಢಪಡಿಸು ಎಂದು ಹೇಳಿದನು. ನಾನು ದೇವರ ಹತ್ರ ಬೇಡ್ಕೊಂಡೆ, ನೀನು ಕೃಪೆ ಬರಲಿ ಅಂತೇಳಿ, ಮತ್ತೆ ನೀನು ತಿರುಗಿಕೊಂಡು ದೇವರ ಹತ್ರ ತಿರುಗಿಕೊಂಡು ನೀನು ನಿನ್ನ ಸಹೋದರನನ್ನು ದೃಢಪಡಿಸು ಅಂತ. ಅಂದ್ರೆ ಇದು ಒಳ್ಳೆ ಉದಾಹರಣೆ ಅಂತ ಹೇಳಿದ್ರೆ ಯೋಬಿಗೆ ಶೋಧನೆ ಮಾಡ್ಬೇಕಂತ ಹೇಳಿದ್ರೆ ಸೈತಾನನ್ನು ಪರ್ಮಿಷನ್ ಕೇಳ್ತಾನೆ. ಸೈತಾನ್ ಪರ್ಮಿಷನ್ ಕೊಟ್ಟ ಮೇಲೆ ಅವ್ರು ಸೈತಾನನ ಹತ್ರ ಹೇಳ್ತಾರೆ, ನಾವು ಎಲ್ಲ ನೋಡಿದಾಗ ಯೋಬು 1:10ರಲ್ಲಿ, ನೀನು ಅವನಿಗೆ ಅವನ ಮನೆಗೂ ಅವನ ಎಲ್ಲ ಸ್ವಾಸ್ಥಕ್ಕೂ ಸುತ್ತಮುತ್ತಲು ಬೇಲಿಯನ್ನು ಹಾಕಿದೀಯಲ್ಲ. ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ, ಇರೋದೇ ಎರಡು. ಮನುಷ್ಯ ಇರ್ತಾನೆ, ದೇವ್ರ ಆತ್ಮ ನಮ್ಮಲ್ಲಿ ಇರ್ತಾರೆ. ನಾನು ದೇವ್ರ ನಂಬ್ದವ್ರಿಗೆ ಹೇಳ್ತಿಲ್ಲ, ನಂಬಿ ದೇವರಲ್ಲಿ ಬೆಳೀತಿರೋರಿಗೆ ಹೇಳ್ತಾ ಇದ್ದೀನಿ. ಅವಾಗ ಸೈತಾನ ನಮ್ಮನ್ನು ಅಟ್ಯಾಕ್ ಮಾಡೋಕ್ಕಾಗೋದಿಲ್ಲ. ಸುತ್ತಲೂ ಬೇಲಿ ಹಾಕಿರ್ತಾರೆ. ದೇವರೇ ಈ ಲೋಕದಲ್ಲಿ ಬಂದು ಶೋಧನೆ ಎಲ್ಲ ಜಯಿಸಿದ್ರು. ನಮಗೆ ಸಹಿಸಬಹುದಾದ ಶೋಧನೆ ಕೊಡ್ತಾರೆ. ಯಾಕಂದ್ರೆ ಪಾಸ್ ಆಗಿ ಮುಂದಿನ ಸ್ಥಿತಿಯಲ್ಲಿ ನಾವು ದೊಡ್ಡ ಕಾರ್ಯ ಮಾಡೋದಕ್ಕೆ ಟೆಸ್ಟನ್ನು ಕೊಡ್ತಾರೆ. ಅದೇ ರೀತಿಯಾಗಿ ಸೀಮೋನನಿಗೂ ಕೇಳ್ಕೊಂಡ್ರು, ಆದರೆ ಅವನ ಪ್ರಾರ್ಥನೆ ಮಾಡಿ ಅವನ ಮನಸ್ಸು ಕುಂದಿ, ಅವರ ನಂಬಿಕೆ ಕುಂದಿ ಹೋಗ್ಬಾರ್ದು ಅಂತೇಳಿ ಅವನು ಮತ್ತೆ ಅವನು ಹಿಂತಿರುಗಿ ಬರ್ತಾನೆ, ಅವನು ಸೋದರನ್ನ ಬಲಪಡಿಸ್ತಾನೆ. ಅದೇ ರೀತಿಯಲ್ಲಿ ಯೋಬುಗೆ ಕೂಡ ಮನೆ ಸುತ್ತಲೂ ಬೇಲಿ ಹಾಕಿದ್ದಾರೆ. ಯಾಕಂದ್ರೆ ದೇವ್ರು ನಂಬ್ಕೊಂಡ ಮೇಲೆ ದೇವ್ರ ಪರ್ಮಿಷನ್ ಇಲ್ಲದೆ ಅವರ ಆಸ್ತಿ ಆಗಲಿ, ಅವರ ಶರೀರವಾಗಲಿ, ಅವರ ಪ್ರಾಣವಾಗಲಿ ಮುಟ್ಟಕ್ಕಾಗೋದಿಲ್ಲ. ಆ ರೀತಿಯಾಗಿ ಎಲ್ಲದಕ್ಕೂ ಅದ ಅವಾಗ ಒಂದ್ಸಲಿ ಪ್ರಾಪರ್ಟಿಗೆ, ಆಸ್ತಿಗೆ ಬೇಲಿ ತೆಗಿತಾರೆ, ಅವಾಗ ಸೈತಾನ್ ಮುಟ್ಟುತ್ತಾನೆ. ಶರೀರದ ಮೇಲಿರೋ ಬೇಲಿ ತೆಗಿತಾರೆ, ಅವನ ಯೋಬು ಶರೀರವನ್ನು ಮುಟ್ಟುತ್ತಾನೆ, ಅದರ ಆತ್ಮಕ್ಕೆ ಮುಟ್ಟೋದಿಕ್ಕೆ ಅಧಿಕಾರ ಕೊಟ್ಟಿಲ್ಲ. ಮತ್ತೆ ಅವನು ಒಂದು ಮಾತು ಹೇಳ್ತಾನೆ, ಅದೇ ನಮಗೆ ಬೇಕಾಗಿರೋದು. ಇದೇ ನಾವು ಅವನಿಗೆ ಆಸ್ತಿ ಎಲ್ಲ ಹೋಯ್ತು, ಶರೀರದಲ್ಲೆಲ್ಲ ಗುಳ್ಳೆಗಳು ಬಂತು. ಆವಾಗ ಯೋಬು ಒಂದು ಮಾತು ಹೇಳ್ತಾನೆ. ಇದನ್ನೇ ಟೆಸ್ಟ್ ಬಂದಾಗ ನಾವು ಆತ್ಮಿಕದಲ್ಲಿ ಬಲ ಪಡೋದಕ್ಕೋಸ್ಕರನೇ ಟೆಸ್ಟ್ ಕೊಡೋದು. ಅವಾಗ ಯೋಬು ಒಂದು ಮಾತು ಹೇಳ್ತಾರೆ, ಎಲ್ಲರೂ ಗಮನ ಇಟ್ಟು ಕೇಳ್ರಿ. 1:21 ಯೋಬು, ಜೋಬ್, ಏನಿಲ್ಲದವನಾಗಿ ತಂದೆ ಗರ್ಭದಿಂದ ಬಂದೆನು, ಏನಿಲ್ಲದವನಾಗಿ ಗತಿಸಿ ಹೋಗುವೆನು. ನಾನು ಏನಿಲ್ಲದವನಾಗಿ ಬಂದೆ, ಏನಿಲ್ಲದ ಹಾಗೆ ಹೋಗ್ತೀನಿ. ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು. ನೋಡ್ರಿ, ಈ ರೀತಿ ನಾವು ಹೇಳಕ್ ಬರುತ್ತಾ? ಆಸ್ತಿ ಇತ್ತು, ಆಸ್ತಿ ಹೋಯ್ತು. ಶರೀರದಲ್ಲಿ ಆರೋಗ್ಯವಿತ್ತು, ಅದು ಚಿಪ್ಪೆ, ತೆಂಗಿನಕಾಯಿ ಚಿಪ್ಪೆ ತಗೊಂಡು ಶರೀರನೆಲ್ಲ ಆ ನವ್ವೆಗೆ ಅದು ತೀಟೆಗೆ ಏನ್ ಮಾಡ್ತಾನೆ ಅಂದ್ರೆ ಅದರಿಂದ ಅದನ್ನ ಮೈಯೆಲ್ಲ ಗೀಚ್ಕೊಂತ ಇದ್ದಾನೆ. ಆ ರೀತಿ ಪರಿಸ್ಥಿತಿ ಬಂದ್ರೆ ಹೇಳ್ತಿ ಕೂಡ ನೀನ್ ದೇವರನ್ನು ದೋಷಿಸಿ ಬಿಟ್ಟು ಬಿಡು ಅಂದ್ರೆ ಆ ಟೈಮಲ್ಲಿ ಕೂಡ ದೇವರನ್ನ ತಾಯಿ ಗರ್ಭದಲ್ಲಿ ಏನಿಲ್ದನಾಗಿ ಬಂದೆ, ಏನಿಲ್ದಾಗ ಹೋಗ್ತೀನಿ, ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ. ಕಡೆ ಒಂದು 22ರಲ್ಲಿ ಒಂದು ಮಾತಿದೆ ನೋಡ್ರಿ, ಇದೆಲ್ಲದರಲ್ಲಿಯೂ ಯೋಬನು ಪಾಪ ಮಾಡಲಿಲ್ಲ, ದೇವರ ಮೇಲೆ ತಪ್ಪು ಹೊರಿಸಲು ಇಲ್ಲ. ಪಾಪ ಮಾಡಲಿಲ್ಲಂತೆ ಸರಿ ಅಂತ ತಪ್ಪು ಹೊರಿಸ. ಇಲ್ಲಿ ಶೋಧನೆಗಳು ಕೊಟ್ಟಾಗ ಬಹಳ ಜನ ಬಿದ್ದೋಗ್ತಾರೆ. ವಾಕ್ಯ ಬಹಳ ಗಮನ ಇಟ್ಟು ಕೇಳ್ರಿ ಎಲ್ಲರೂ. ಶೋಧನೆಗಳು ನಮಗೆ ಬಂದಾಗ ಅವಾಗ ಅವನ್ನ ಎತ್ತಿ ಉಪಯೋಗಿಸದ ಅಧಿಕ ಜನಕ್ಕೆ ಅಂತ ನೋಡಿದಾಗ ಬಹಳ ಜನ ಬಿದ್ದೋಗ್ತಾರೆ.
ಹೇಗೆ ಅಂದ್ರೆ ಕೋಪ ಬಂದ್ಬಿಡುತ್ತೆ, ಅವ್ರು ಲೋಕಕ್ಕೆ ಹೋಗ್ಬಿಡ್ತಾರೆ, ದೇವ್ರನ್ನ ದೂಷಿಸ್ತಾರೆ, ಅವಮಾನ ಪಡಿಸ್ತಾರೆ. ಸ್ವಲ್ಪ ಜನ ಮಾತ್ರನೇ ಎಷ್ಟೇ ಶೋಧನೆ ಬಂದ್ರೂ ದೇವ್ರ ಮೇಲೆ ತಪ್ಪು ಹೊರಿಸ್ದಂಗೆ, ನಮಗೆ ಜ್ಞಾನ ಕಮ್ಮಿ, ದೇವ್ರು ಏನೋ ಪ್ಲಾನ್ ಇಟ್ಟಿರ್ತಾರಂತ ಆ ತಪ್ಪು ಹೊರಿಸ್ದಾಗೆ ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಪಾಪ ಮಾಡ್ದಾಗೆ ಎಲ್ಲರೂ ಪಾಪಕ್ಕೆ ಹೋಗ್ಬಿಡ್ತಾರೆ. ಇನ್ನೇನು ಬಿಡುವಂತ ದೇವ್ರನ್ನೇ ಬಿಟ್ಟು ಹೋಗ್ಬಿಡ್ತಾರೆ. ನಾನು ಬಹಳ ಜನ ನೋಡಿದ್ದೀನಿ, ದೇವ್ರ ನಂಬ್ಕೊಂಡ್ರೆ ಶೋಧನೆ ಜಾಸ್ತಿ ಬರುತ್ತಂತಾರೆ. ಅವರಿಗೆ ಪ್ರಮೋಷನ್ ಕೊಡೋದಕ್ಕೆ ಶೋಧನೆ ಕೊಟ್ರೆ ಅದ್ರಲ್ಲಿ ನಿಲ್ಲದಾಗೆ, ಅಯ್ಯೋ ದೇವ್ರ ನಂಬ್ಕೊಂಡ್ರೆ, ಅವಾಗ ಸ್ಟಾರ್ಟಿಂಗಲ್ಲಿ ದೇವ್ರು ನಂಬಿರಲ್ಲ. ದೇವ್ರ ನಂಬಿದಾಗ ಸೈತಾನನಿಂದ ಬಿಡುಗಡೆ ಮಾಡಿ ಬೇಲಿ ಹಾಕಿ ಟೆಸ್ಟ್ ಕೊಟ್ಟು ಅವ್ರಿಗೆ ಇನ್ನೂ ಉನ್ನತ ಸ್ಥಿತಿಗೆ ತರಬೇಕಂತ ಪ್ರಯತ್ನ ಪಟ್ಟಾಗ ಅವ್ರು ಅದರಲ್ಲಿ ನಿಲ್ಲದಾಗೆ ಬಿದ್ದೋಗ್ತಾರೆ. ಯೋಬನು ಈ ಶೋಧನೆ ಬಂತು, ಚೆನ್ನಾಗಿದ್ದ, ಶೋಧನೆ ಬಂತು, ತಪ್ಪು ಮಾಡಲಿಲ್ಲ, ಪಾಪ ಮಾಡಲಿಲ್ಲ, ದೇವ್ರ ಮೇಲೆ ತಪ್ಪು ಹೊರಿಸ್ಲಿಲ್ಲ. ಮತ್ತೆ ಅವನಿಗೆ ಡಬಲ್ ಅಷ್ಟು ಆಶೀರ್ವಾದವನ್ನು ಕೊಡ್ತಾರೆ, ಎರಡರಷ್ಟು, ಇದ್ದಿದ್ದಕ್ಕಿಂತ ಡಬಲು, ಆಸ್ತಿಯಲ್ಲಿ ಡಬಲು, ಮಕ್ಕಳಲ್ಲಿ ಡಬಲು, ಆರೋಗ್ಯದಲ್ಲಿ ಡಬಲು. ಈ ರೀತಿಯಾಗಿ ಅವರು ಏನ್ ಮಾಡ್ತಾರೆ ಅಂದ್ರೆ, ಶರೀರದಲ್ಲಿ ಎಷ್ಟೇ ಸಮಸ್ಯೆ ಬಂದ್ರೂ ಅವರು ಕಾಪಾಡ್ತಾರೆ. ಅದಕ್ಕೆ ಯೋಬ ಥರ ನಮಗೆ ಏನು ಅಷ್ಟು ಕಷ್ಟ ಕೊಡೋದಿಲ್ಲ. ಆದರೆ ನಮಗೆ ಬರೋದು ಚಿಕ್ಕ ಚಿಕ್ಕ ಶೋಧನೆಗಳು, ಬಟ್ ಅದನ್ನು ನಾವು ಜಯಿಸಬೇಕು. ಕಡೆದಾಗಿ ಒಂದೆರಡು ವಾಕ್ಯವನ್ನು ಓದಿ ಪ್ರಾರ್ಥನೆ ಮಾಡೋಣ. ಇಬ್ರಿಯರ್ 4:15 ಒಂದು ವಾಕ್ಯ ಇದೆ. ಇಬ್ರಿಯರ್ 4:15 ಎಲ್ಲರೂ ತೆಗೆದು ನೋಡೋಣ. ಇಲ್ಲಿ ನೋಡ್ರಿ, ಇಲ್ಲಿ ಯೇಸು ಸ್ವಾಮಿಗೆ ಕೂಡ ಇಲ್ಲಿ ಹೋಲಿಸಿ ವಾಕ್ಯ ಕೊಟ್ಟಿದ್ದಾರೆ. ಆತನು ಸರ್ವ ವಿಷಯಗಳಲ್ಲಿ ನಂಬ ಹಾಗೆ ಶೋಧನೆಗೆ ಗುರಿಯಾದನು. ಅವಾಗಲೇ ನೋಡಿದ್ವಿ ಇಬ್ರಿಯರು ಅಲ್ಲಿ, ಇಬ್ರಿಯರು 2:18 ಈಗ 4:15 ಬಿ ಅಲ್ಲಿ ನೋಡ್ತಾ ಇದ್ದೀವಿ. ದೇವರು ಕೂಡ ಆತನ ಸರ್ವ ವಿಷಯದಲ್ಲಿ ನಂಬ ಹಾಗೆ ಶೋಧನೆ ಗುರಿಯಾದನು, ಪಾಪ ಮಾತ್ರ ಮಾಡಲಿಲ್ಲ. ಶೋಧನೆ ಬಂದಾಗ ಪಾಪ ಮಾಡಬಾರ್ದು. ಈ ಇಸ್ರೇಲಲ್ಲಿ ಒಂದು ದೊಡ್ಡ ಸಮಸ್ಯೆ ಏನಂತ ಹೇಳಿದ್ರೆ, ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿದಾಗ ಅವ್ರೇನ್ ಮಾಡ್ತಾರೆ ಅಂದ್ರೆ, ಒಂದು ಚಿಕ್ಕ ಶೋಧನೆಗಳು ಬಂದ್ರೆ ಕೂಡ ಗೊಣಗೋದು ಸೊಣಗೋದು, ಈಜಿಪ್ಟಲ್ಲೇ ಚೆನ್ನಾಗಿದೆ, ಪಾಪದಲ್ಲೇ ಚೆನ್ನಾಗಿದೆ, ದೇವ್ರು ಎಷ್ಟು ಬ್ಲೆಸ್ ಮಾಡಿದ್ರು ಗೊಣಗೋದು ಸೊಣಗೋದು, ಕೊಡ್ತಾ ಇರು ಕೊಡ್ತಾ ಇರು ಕೊಡ್ತಾ ಇರು, ಬರೀ ಲೋಕದ ಅವಶ್ಯಕತೆ ಕೊಡ್ತಾ ಇರ್ಬೇಕು. ಜನಗಳು ಕೂಡ ಬಹಳ ತಪ್ಪು ಮಾಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ದೇವರನ್ನ ಅವರು ಒಂದು ಮೈಂಡ್ ಸೆಟಪ್ ಅಲ್ಲಿ ಇಟ್ಕೊಂಡು ಬರೀ ಅವಶ್ಯಕತೆಗಳಿಗೆ ಮಾತ್ರ, ಲೋಕದ ಅವಶ್ಯಕತೆಗೆ ಮಾತ್ರ ಪೂರೈಸೋದಕ್ಕೆ ಮಾತ್ರ ಅವರು ಅದನ್ನ ಕೊಡು ಇದನ್ನ ಕೊಡು ಅಂತಾರೆ ಅಷ್ಟೇ ಹೊರತು ದೇವರ ಒಂದು ಪೂರ್ಣವಾಗಿ ಪರಿಶುದ್ಧವಾಗಿ ಜೀವಿಸೋಣ, ಪಾಪ ಮಾಡೋಕ್ಕೆ ಅವಕಾಶ ಸಿಕ್ಕರು ಅದನ್ನ ಜಯಿಸೋಣ, ದೇವ್ರ ಮೇಲೆ ನಂಬಿಕೆಯಿಂದ ಜೀವಿಸೋಣ, ಪರಿಶುದ್ಧವಾಗಿ ಬಾಳೋಣ, ಈ ಥರ ಶೋಧನೆಗಳು ಬಂದರು ಪಾಪ ಮಾಡ್ದಂಗೆ, ತಪ್ಪು ಹೊರಿಸ್ದಂಗೆ ಇನ್ನೂ ಆತ್ಮಿಕದಲ್ಲಿ ಬೆಳೆದು ಸ್ತೋತ್ರ ಹೇಳೋಣ, ಈ ರೀತಿ ಸ್ವಭಾವಗಳಿಲ್ಲ. ದೇವರು ಏನು ತಪ್ಪು ಮಾಡದೆ ಶಿಲುಬೆಗೆ ಏರಿಸಿದ್ರು ಕೂಡ ಪಾಪ ಮಾತ್ರ ಮಾಡಿಲ್ಲ ಅಂತ ಹೇಳಿ ನೋಡ್ರಿ, ಪಾಪ ಮಾತ್ರ. ಅದರಿಂದ ನಾವು ಕೂಡ ಯಾವುದೇ ವಿಷಯದಲ್ಲಿ ಈ ಶೋಧನೆಗಳು ಬಂದರೆ ಪಾಪ ಮಾಡ್ದಾಗೆ ಜಯಿಸಬೇಕು, ಜಯಿಸಿ ಈ ಲೋಕವನ್ನು ಜಯಿಸಬೇಕು. ಯೋಬನು ಕೂಡ ಅದೇ ರೀತಿ ಜಯಿಸಿದರು, ಯೇಸ್ವಾಮಿ ಕೂಡ ಅದೇ ಶೋಧನೆಯಲ್ಲಿ ಜಯಿಸಿದರು. ಆದರೆ ನಾವೇನು ಮಾಡ್ತಿದೀವಿ ಅಂದರೆ ಬರೀ ನಮ್ಮ ಅವಶ್ಯಕತೆಗಳಿಗೋಸ್ಕರ ಸ್ವಾರ್ಥಕ್ಕಾಗಿ ಅದು ಕೊಡು ಇದು ಕೊಡು, ಒಂದು ಚಿಕ್ಕ ಸಮಸ್ಯೆ ಕೂಡ ಬರ್ಕೂಡ್ದು. ಒಂದು ಚಿಕ್ಕ ಸಮಸ್ಯೆ ಬಂದರೆ ಕೂಡ ನಮ್ಮ ಕೈಯಲ್ಲಿ ತಡ್ಕೊಳಕ್ ಆಗೋದಿಲ್ಲ. ಅದಕ್ಕೆ ಬಲ ಕೊಡ್ತಿದ್ದು ಯೇಸ್ವಾಮಿ ಹೇಳ್ತಿದ್ದಾರೆ. 1 ಕೊರಿಂಥಿಯರ್ 10:13 ನಾವು ಓದ್ತೀವಿ, ನಿಮಗೆ ಸಹಿಸಬಹುದಾದ ಶೋಧನೆ, ಅವರವರ ಆತ್ಮಿಕ ತಕ್ಕಂತೆ ಶೋಧನೆ ಕೊಡ್ತಾರೆ. ಶೋಧನೆ ಇಲ್ಲದಾಗೆ ಬ್ಲೆಸ್ಸಿಂಗ್ ಇಲ್ಲ, ವಿತೌಟ್ ಶೋಧನೆ. ಇವಾಗ ಕೂಡ ನಾವು ಏನ್ ಮಾಡ್ತೀವಿ ಅಂದ್ರೆ ವಾಗ್ದಾನಗಳನ್ನ ತೆಗಿತೀವಿ. ಆ ವಾಗ್ದಾನಗಳು ಅದರ ಹಿಂದೆ ಮುಂದೆ ಏನ್ ಮಾಡಿದ್ದಾರೆ ಅಂದ್ರೆ, ಒಂದು ವಾಕ್ಯ ನೀನು ಈ ರೀತಿ ನಡೆದ್ರೆ ಈ ಬ್ಲೆಸ್ಸಿಂಗ್ ಬರುತ್ತಂತ ಆಜ್ಞೆ ಕೊಟ್ಟಿರ್ತಾರೆ. ಆಜ್ಞೆಗಳಿಲ್ಲದೆ ಆ ಬ್ಲೆಸ್ಸಿಂಗ್ ಇಲ್ಲ. ಕಟ್ಟಳೆಗಳನ್ನು ಕೊಟ್ಟಿರ್ತಾರೆ, ನೀನು ಈ ರೀತಿ ನಡೆದ್ರೆ ಈ ತರ ಬ್ಲೆಸ್ಸಿಂಗ್ ಅಂತ. ಬರೀ ಬ್ಲೆಸ್ಸಿಂಗ್ ಮಾತ್ರ ಬೇಕಂತಾರೆ, ಬರೀ ಬ್ಲೆಸ್ಸಿಂಗ್ ಇರೋದಿಲ್ಲ. ಅವ್ರನ್ನ ಹುಡುಕಿ ಹುಡುಕಿ ಅದನ್ನು ಆರಿಸಿ ತೆಗೆದುಕೊಳ್ತಾರೆ ಅವರಿಗೆ ಬೇಕಾದಿದ್ದಕ್ಕೆ. ಆ ರೀತಿ ಜೀವನ ಅಲ್ಲ. ನಾವೇನ್ ಮಾಡ್ಬೇಕಂದ್ರೆ ಕಣ್ಣುಗಳನ್ನ ಮುಚ್ಚಿ ನಾವು ಪ್ರೇಯರ್ ಮಾಡೋಣ. ಮೊದಲನೇದಾಗಿ ಟೆಸ್ಟ್ ಅಂದ್ರೇನೆ ಒಂದು ಜಾಯ್, ಹ್ಯಾಪಿನೆಸ್. ಅದರಲ್ಲಿ ಪಳಗು ಬಿಟ್ರೆ ಹ್ಯಾಪಿಯಾಗಿರುತ್ತೆ, ಅದು ರುಚಿ ಗೊತ್ತಾಗ್ಬಿಡುತ್ತೆ. ನಾವು ಅಷ್ಟು ಮಟ್ಟಿಗೆ ದೇವರಲ್ಲಿ ಪ್ರಾರ್ಥನೆಯಲ್ಲಿ ಬಲದಲ್ಲಿ ಬೆಳೆದಿರ್ಬೇಕು. ಒಂದು ಸಮಯ ಅದು ನಡೀಲಿಲ್ಲ ಅಂದ್ರೆ ದೇವ್ರ ಚಿತ್ತ ಇಲ್ಲ, ನಡೆದ್ರೆ ದೇವ್ರ ಚಿತ್ತ ಇದೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಸೇಫ್ ಆಗಿ ನಾವು ಅದು ಬೇಕು ಇದು ಬೇಕು ಅನ್ನೋದಕ್ಕಿಂತ ದೇವರಿನ ಚಿತ್ತವಿದ್ರೆ ಕೂಡ, ಇಲ್ಲದಿದ್ರೆ ಬೇಡ, ಆ ರೀತಿ ಸ್ವಭಾವದ ಬೆಳೆಸ್ಕೋಬೇಕು ನಾವು. ಈ ರೀತಿಯ ಸ್ವಭಾವ ಬೆಳೆದಾಗೆ ಬಲವಂತ ಮಾಡಿ ನಮಗೆ ಸ್ವಾರ್ಥಕ್ಕಾಗಿ ಅದು ಕೊಡು ಇದು ಕೊಡು ಅಂದಾಗ, ಅದು ಕೊಟ್ಟಾಗ ದೇವರ ಚಿತ್ತವಿಲ್ಲದೆ ಇದ್ದಾಗ ಅದು ಪೇಯ್ನ್ ಆಗುತ್ತೆ, ಕಷ್ಟಗಳನ್ನ ಅನುಭವಿಸ್ಬೇಕಾಗಿದೆ. ಅದಕ್ಕೋಸ್ಕರ ಬಹಳ ಕ್ರಯ ಕೊಡಬೇಕಾಗಿದೆ. ಯಾಕಂದ್ರೆ ದೇವ್ರ ಚಿತ್ತ ಇರೋದಿಲ್ಲ, ನಾವು ಮಾತ್ರ ಪ್ರಾರ್ಥನೆ ಮಾಡಿ ಕೇಳ್ತಾ ಇರ್ತೀವಿ. ಎಲ್ಲ ಕಣ್ಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಶೋಧನೆ ಅಂದರೆ ಟೆಸ್ಟ್. ಆ ಟೆಸ್ಟು ಮಕ್ಕಳಿಗೆ ಯಾವ ರೀತಿ ಎಕ್ಸಾಮಲ್ಲಿ ಬಂದು ಪಾಸ್ ಆದ್ರೇ ಅವ್ರು IAPS, ಡಾಕ್ಟ್ರುಗಳು, ಇಂಜಿನಿಯರ್ಗಳು, ಅವ್ರು ಕಠಿಣವಾಗಿ ಓದಿ ಅದರ ಪಾಸ್ ಆದ್ರೇ ಅವರು ಒಂದು ಉನ್ನತವಾದ ಜೀವನ ಜೀವಿಸೋದಕ್ಕೆ. ಅದೇ ರೀತಿ ಆತ್ಮಿಕ ಹೋರಾಟದಲ್ಲಿ, ಆತ್ಮಿಕ ಜೀವಿತದಲ್ಲಿ ಟೆಸ್ಟ್ ಇದ್ರೇ ಉನ್ನತವಾದ ಸ್ಥಿತಿಗೆ ಬರೋಕ್ಕಾಗತ್ತೆ. ನಂಬಿಕೆ ವಿಶ್ವಾಸದಿಂದ ಲೋಕವನ್ನು ಜಯಿಸಬೇಕಾಗಿದೆ. ನಾನು ಲೋಕವನ್ನು ಜಯಿಸಿದ್ದೇನೆ, ದೃಢವಾಗಿರಿ. ನಂಬಿಕೆಯಿಂದ ತಂದೆ ಲೋಕವನ್ನು ಜಯಿಸುವಂಥದ್ದು ನಂಬಿಕೆ ಅಂತ ಹೇಳಿದ್ದೀರಾ. ಎಷ್ಟೇ ಶೋಧನೆಗಳು, ಎಷ್ಟೇ ಹೋರಾಟಗಳು ಬಂದರೂ ನಂಬಿಕೆಯಿಂದ ಜಯಿಸುವಂತೆ ಕೃಪೆ ಮಾಡಿ. ಯೂಟ್ಯೂಬ್ ಮೂಲಕ ಕೇಳುವವರು, ಕೂತ್ಕೊಂಡು ಕೇಳುವವರು ಪ್ರತಿಯೊಬ್ಬರನ್ನ ಆಶೀರ್ವದಿಸಿರಿ. ಮಹಿಮೆ ಒಂದೇ ಕಣವು ಕುಡಿ ಬಂದು ಎಲ್ಲರನ್ನ ಆಶೀರ್ವದಿಸಿರಿ.
ತಂದೆ, ಕೇಳ್ತಿರುವ ವಾಕ್ಯ ಕೇಳುವ ಪ್ರತಿಯೊಬ್ಬರನ್ನು ಶೋಧನೆಯಲ್ಲಿ ಜಯಿಸಿ, ಲೋಕಯಾತ್ರೆಯಲ್ಲಿ ಸಕ್ಸಸ್ಫುಲ್ ಆಗಿ, ಸೈತಾನನ್ನು ಲೋಕದಲ್ಲಿರೋರ್ಕಿನ್ನ ನನ್ನೊಳಗಿರೋರು ದೊಡ್ಡವರು ತಂದೆ. ಈ ವರ್ಷ ವರ್ಷ 2025 ಅಪ್ಪ ಫೆಬ್ರವರಿಯಲ್ಲಿ ನಡ್ಕೊಂಡು ಹೋಗೋದಕ್ಕೆ ಕೃಪೆ ಮಾಡಿದ್ದೀರಾ. ಈ ಕಾಲದಲ್ಲಿ ಒಂದು ದೊಡ್ಡ ಜಯವನ್ನು ಕೊಟ್ಟು ನಡೆಸಿರಿ. ಶೋಧನೆಯಲ್ಲಿ ಮುಳುಗಿ ಹೋಗದಾಗೆ ಭಯಗಳು, ವೇದನೆಗಳು, ಬೇಜಾರುಗಳು, ದುಃಖಗಳು, ಚಿಂತೆಗಳೆಲ್ಲ ಯೇಸುವಿನ ನಾಮದಲ್ಲಿ ತೊಲಗಿ ಹೋಗಲಿ. ಯಾರೆಲ್ಲ ಈ ವಾಕ್ಯ ಕೇಳ್ತಿದ್ರು ಒಂದು ದೊಡ್ಡ ಬಿಡುಗಡೆಯನ್ನುಂಟು ಮಾಡು, ಒಂದು ಅಭಿಷೇಕ ಇಳಿದು ಬರಲಿ. ಯಾರೆಲ್ಲ ಸಾಲದ ಸಮಸ್ಯೆಯಲ್ಲಿ, ವ್ಯಾಧಿ ಸಮಸ್ಯೆಯಲ್ಲಿ, ಕಷ್ಟದಲ್ಲಿ ನರಳುತ್ತಾ ಇದ್ದಾರೋ, ಯೇಸುವಿನ ನಾಮದಲ್ಲಿ ಈಗಲೇ ಒಂದು ದೊಡ್ಡ ಬಿಡುಗಡೆ ಉಂಟಾಗಲಿ. ಸೈತಾನನೇ ತೊಲಗಿ ಹೋಗಲಿ ಎಂದು ಆಜ್ಞಾಪಿಸುತ್ತಿದ್ದೇನೆ. ಮನುಷ್ಯರನ್ನು ಆಧಾರ ಪಡದಾಗೆ ದೇವರನ್ನು ಆಧಾರ ಪಡಿ, ದೇವರ ಚಿತ್ತಕ್ಕೆ ಒಪ್ಪಿಸಿಕೊಟ್ಟು ಎಲ್ಲ ಸಮಸ್ಯೆಯಿಂದ ಬಿಡುಗಡೆ ಆಗಿ ಜಯ ಜೀವಿತ ಜೀವಿಸೋದಿಕ್ಕೆ, ಶೋಧನೆಯಿಂದ ಬಿಡುಗಡೆ ಹೊಂದೋದಕ್ಕೆ ಒಂದೇ ಮಾರ್ಗ ದೇವರನ್ನು ಆದುಕೊಳ್ಳುವುದು. ನೀನು ಆದುಕೊಂಡು ಎಲ್ಲರೂ ಜೀವಿಸಿ ಜಯ ಜೀವಿತ ಜೀವಿಸೋದಕ್ಕೆ ಕೃಪೆ ಮಾಡು. ಯೇಸುವಿನ ನಾಮದಲ್ಲಿ ಬೇಡುವುದಿದ್ದೇವೆ ತಂದೆಯೇ, ಆಮೇನ್.